ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಶತಮಾನಗಳಿಂದ ಶೋಷಿತ ಜಾತಿಗಳ ಸಮೀಕ್ಷೆ ವೇಳೆ ಮಾನವೀಯತೆ, ಗೌರವದಿಂದ, ತಾಳ್ಮೆಯಿಂದ ಐತಿಹಾಸಿಕ ದಾಖಲೆ ಮಾಡಬೇಕು. ಪರಿಶಿಷ್ಟ ಜಾತಿ ಸಮೀಕ್ಷಾ ಸಮನ್ವಯ ಸಮಿತಿ ಅಧ್ಯಕ್ಷರು, ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಮನವಿ. ಒಳ ಮೀಸಲಾತಿ ಜಾತಿ ಸಮೀಕ್ಷೆ ವೇಳೆ ಸಮೀಕ್ಷೆಗೆ ಪೂರಕವಾದ ದಾಖಲೆ ತೋರಿಸುವಂತೆ ಸಲಹೆ ನೀಡಬೇಕು. ಪರಿಶಿಷ್ಟ ಜಾತಿ ಸಮೀಕ್ಷೆಯ ಸಮನ್ವಯ ಸಮಿತಿ ಅಧ್ಯಕ್ಷ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಮನವಿ ಮಾಡಿದ್ದಾರೆ. ನಗರದ ಅಂಬೇಡ್ಕರ್ ನಗರ, ಗಾಂಧಿನಗರ, ಟಮಕ, ಗದ್ದೆಕಣ್ಣೂರು ಗ್ರಾಮಗಳಿಗೆ ಖುದ್ದು ಭೇಟಿ ನೀಡಿ ಸಮೀಕ್ಷೆ ನಡೆಸುತ್ತಿರುವ ಸಿಬ್ಬಂದಿ ಜೊತೆಯಲ್ಲಿಯೇ ಮನೆ ಮನೆಗೆ ತೆರಳಿ ಸಮೀಕ್ಷೆಯ ವೇಳೆ ಕುಟುಂಬದ ಸದಸ್ಯರಿಂದ ಮಾಹಿತಿ ಸಂಗ್ರಹಿಸುವುದನ್ನು ಪರಿಶೀಲಿಸಿದರು. ನಂತರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೋಲಾರ ಜಿಲ್ಲೆಯ ಎಲ್ಲ ಅಧಿಕಾರಿಗಳ ಸಭೆಯನ್ನು ನಡೆಸಿ ಹಲವು ಸಮಸ್ಯೆ ಗೊಂದಲಗಳಿಗೆ ಸ್ಪಷ್ಟೀಕರಣ ನೀಡಿದರು. ನೂರಾರು ವರ್ಷಗಳಿಂದ ಶೋಷಣೆಗೆ ಒಳಗಾಗಿರುವ ಶೋಷಿತ ನೊಂದ ಕುಟುಂಬಸ್ಥರು ಜಾತಿ ಜನಾಂಗವನ್ನು ಭೇಟಿ ಮಾಡಿ ಮಾಹಿತಿ ಪಡೆಯುವಾಗ ಬಹಳ ತಾಳ್ಮೆ, ಗೌರವದಿಂದ, ಮಾನವೀಯತೆಯಿಂದ ನಡೆದುಕೊಳ್ಳಬೇಕು. ಒಂದು ಐತಿಹಾಸಿಕ ದಾಖಲೆಯನ್ನು ಮಾಡುತ್ತಿರುವ ಬಗ್ಗೆ ಹೆಮ್ಮೆಯನ್ನು ತಮ್ಮಲ್ಲಿಟ್ಟುಕೊಂಡಿರಬೇಕೆಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸರವರು ಅಧಿಕಾರಿಗಳಿಗೆ ತಿಳಿಸಿದರು. ಕೋಲಾರ ಜಿಲ್ಲೆಯ ಸಾವಿರದ ಐನೂರ ಮೂವತ್ತೆಂಟು ಬೂತ್ಗಳಲ್ಲಿ ಸಿಬ್ಬಂದಿಯನ್ನು ನೇಮಕ ಮಾಡಲಾಗಿದೆ. ಇವರಿಗೆ ಮಾಸ್ಟರ್ ಟ್ರೈನಿಂಗ್ ಸಹ ನೀಡಲಾಗಿದೆ. ಶೇಕಡ ಹತ್ತರಷ್ಟು ಸಿಬ್ಬಂದಿಯನ್ನು ಮೀಸಲಾಗಿ ಇಡಲಾಗಿದೆ. ಮೂರು ಹಂತಗಳಲ್ಲಿ ಈ ಸಮೀಕ್ಷಾ ವರದಿಯನ್ನು ಪಡೆಯಲಾಗುವುದು. ಕೋಲಾರ ಜಿಲ್ಲೆಯ ಯಾರೂ ಈ ಸಮೀಕ್ಷೆಯಿಂದ ದೂರ ಉಳಿಯಬಾರದೆಂದು Kolar D C doctor M R ರವಿರವರು ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರಾದ ಕಾಂತರಾಜ್, ರಾಜ್ಯ ಸಮಾಜ ಕಲ್ಯಾಣ ಆಯುಕ್ತರು, ಕೋಲಾರ ರಕ್ಷಣಾಧಿಕಾರಿ B Nikhil, C E O Praveen Bagewadi, A D C Mangala madam, A C doctor Maitri, Kolar ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರಾದ ಎಂ ಶ್ರೀನಿವಾಸನ್ ಮುಂತಾದ ಅಧಿಕಾರಿಗಳು ಹಾಜರಿದ್ದರು. Kittandur Venkatram, Punch T V news, Kolar.
ಬಹಳ ಮುಖ್ಯವಾಗಿ ಇದು ಬಹಳ ತಾಳ್ಮೆಯಿಂದ ಮಾಡಬೇಕಾಗಿರುವಂಥ ಕೆಲಸ. ತರಾತುರಿ ಮಾಡಬೇಡಿ, ಕೋಪ ಮಾಡ್ಕೋಬೇಡಿ, ಇದೇನಪ್ಪ ಇದು ವರ್ಕ್ ಆಗಲಿಲ್ಲ ಅಂತೆಲ್ಲ ಸಿಟ್ಟು ಮಾಡ್ಕೋಬೇಡಿ. ನಿಮ್ಮ ನಿಮ್ಮ ಎನ್ಯುಮರೇಟರ್ಸ್ಗೂ ಕೂಡ ಇದೇ ಮೆಸೇಜ್ ಹೋಗ್ಬೇಕು. ಯಾಕೆಂದ್ರೆ ನಾವು ಮಾಡುವ ಒಂದು ಸಣ್ಣ ತಪ್ಪು ರಾಜ್ಯದ ಇಡೀ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ತೊಂದರೆ ಆಗ್ಬೋದು ಅಲ್ವಾ? ಅಥವಾ ಯಾವುದಾದ್ರೂ ಒಂದು ಜಾತಿಗೆ ತೊಂದರೆ ಆಗ್ಬೋದು, ಅದರಲ್ಲಿ ಉಪಜಾತಿ, ಅಥವಾ ಒಬ್ಬ ವ್ಯಕ್ತಿಗೂ ತೊಂದರೆ ಆಗ್ಬೋದು. ಅದಾಗಬಾರ್ದು. ಹಾಗಾಗಿ ಸ್ವಲ್ಪ ಇಲ್ಲೆಲ್ಲ ಕೂತಿರೋರು ಟ್ರೈನರ್ಸು, ನೀವು ಬಹಳ ಜಾಗ್ರತೆಯಿಂದ ನಿಮ್ಮ ಕೆಳಗಡೆ ಇರ್ತಕ್ಕಂಥ ಸೂಪರ್ವೈಸರ್ಸನ್ನು, ಎನ್ಯುಮರೇಟರ್ಸನ್ನು ನೀವು ಅವ್ರಿಗೆ ಮಾಹಿತಿ ನೀಡಿ ಅವ್ರಿಗೆ ಎನ್ಲೈಟನ್ ಮಾಡಿ. ದಯವಿಟ್ಟು ನೀವು ಆ ಕೆಲಸ ಮಾಡಿ. ಏನಾದರೂ ನಿಮಗೆ ನಿಮ್ಮ ಲೆವೆಲ್ನಲ್ಲೂ ಪರಿಹಾರ ಆಗದೇ ಇದ್ದಂತಂದಿದ್ರೆ, ಈಗ ನೀವೆಲ್ಲ ಕೇಳಿದ್ದೆಲ್ಲನೂ ಜಿನೈನ್ ಕ್ವಶನ್ಸ್. ರಾಕೇಶ್ ಕುಮಾರ್ ಇದ್ದಾರೆ, ನಮ್ಮ ಯತೀಶ್ ಅವರಿದ್ದಾರೆ, ಅದಕ್ಕಿಂತ ಮುಂಚೆ ನಿಮಗೆ ಡಿ ಸಿ ಅವರಿದ್ದಾರೆ, ನಮ್ಮ ಸಿ ಒ ಅವರಿದ್ದಾರೆ, ಇವರೆಲ್ಲ ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ನಿಮ್ಮ ನಿಮ್ಮ ಅವರವ್ರ ಲೆವೆಲ್ನಲ್ಲಿ ಅವರು ಇದನ್ನು ಸರಿ. ಈಗ ನೀವು ಕೊಟ್ಟಿರೋದೆಲ್ಲನೂ ನಾಳೆ ಅಷ್ಟೊತ್ತಿಗೆ ಅವ್ರು ಸರಿಪಡಿಸ್ತಾರೆ. ಯತೀಶ್ ಅವರು ಎಲ್ಲೆಲ್ಲಿ ಸರಿಪಡಿಸ್ಬೇಕಾಗಿದೆಯೋ ಅದನ್ನೆಲ್ಲ ಸರಿಪಡಿಸ್ತಾ ವ್ಯವಸ್ಥೆ ಮಾಡ್ತಾರೆ. ದಯವಿಟ್ಟು ಇದು ಬಡವರ ಕೆಲಸ, ಹಿಂಸೆಗೆ ಒಳಗಾಗಿರ್ತಕ್ಕಂಥವ್ರ ಕೆಲಸ, ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರ ಕೆಲಸ, ಸಾಮಾಜಿಕವಾಗಿ ಅವಮಾನಕ್ಕೆ ಒಳಗಾಗಿರೋರ ಕೆಲಸ. ಹಾಗಾಗಿ ನಾವು ಪ್ರತಿಯೊಬ್ಬರು ಬಹಳ ಶ್ರದ್ಧೆಯಿಂದ ಈ ಕೆಲಸ ಮಾಡಿ ಟೈಮ್ ಒಳಗಡೆ ಮಾಡಿ. ನೀವು, ನಾನು ಮೊನ್ನೆ ಕೂಡ ಹೇಳ್ತಾ ಇದ್ದೆ, ದೀಪ ಸ್ವತಃ ಬೆಳಗದೆ ಇನ್ನೊಂದು ದೀಪನ ಬೆಳಗಿಸ್ಲಿಕ್ಕೆ ಸಾಧ್ಯನಾ? ಹಾಗಾಗಿ ನೀವು ನಿಮ್ಮ ಅಂತರಂಗದ ದೀಪನ ನೀವು ಬೆಳಗಿಸ್ಕೋಬೇಕು. ಇಲ್ಲೆಲ್ಲ ಡೈನಮಿಕ್ ಆಫೀಸರ್ಸ್ ಇದ್ದಾರೆ, ರವಿ ಅವರಿದ್ದಾರೆ, ಹಿತೇಶ್ ಇದ್ದಾರೆ, ನಮ್ಮ ಸಿ ಒ ಇದ್ದಾರೆ, ನಮ್ಮ ಕಮಿಷನರ್ ಇದ್ದಾರೆ. They're all capable hands ಮತ್ತು ಬಹಳ ಮಾನವೀಯ ಸ್ಪಂದನೆ ಇರ್ತಕ್ಕಂಥ ಜನ. ನಿಮಗೆ ಎಲ್ಲ ರೀತಿಯ ಮಾರ್ಗದರ್ಶನ ಕೊಡ್ತಾರೆ. ಅದನ್ನೆಲ್ಲ ತಕೊಂಡು ನೀವು ಹತ್ತು ದಿವಸ ಕೆಲಸ ಮಾಡಬೇಕು ಸಾಕು. ಹತ್ತು ದಿವಸ ಕೆಲಸ ಮಾಡಿದ್ರೆ ಒಂದಷ್ಟು ನಾವು ಸಾಮಾಜಿಕವಾಗಿ ಒಂದು ಒಳ್ಳೆ ಬದಲಾವಣೆ ತರೋದಕ್ಕೆ ನಿಮ್ಮದೇ ಆದಂಥ ಕೊಡುಗೆ ಇದ್ದೇ ಇರುತ್ತೆ. ದಯವಿಟ್ಟು ನೀವೆಲ್ಲರೂ ಶ್ರದ್ಧೆಯಿಂದ ಈ ಕೆಲಸ ಮಾಡಬೇಕು. ಎಲ್ಲ ಡೌಟ್ಸನ್ನು ಇತ್ಯರ್ಥ ಮಾಡಿಕೊಂಡು, ಈಗ ನಿನ್ನೆಯಿಂದ ಇವತ್ತುವರೆಗೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಮೇಜರ್ ಟೆಕ್ನಿಕಲ್ ತೊಂದರೆಗಳೇನಾಗಿಲ್ಲ. ಈ ರೀತಿ ಸಣ್ಣ ಪಣ್ಣ ಇಶ್ಯೂಸ್ ಬರ್ತಾರೆ, ಬಂದಾಗ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅದು ಪರಿಹಾರ ಆಗುತ್ತೆ. ಇಲ್ಲ ನಿಮ್ಮ ಸೂಚನೆ ಏನಾದರೂ ಇದ್ದರೆ ಅದನ್ನು ಅಳವಡಿಸೋಕೆ ಸಾಧ್ಯ ಇದ್ದರೆ ನಾವು ಸಿಸ್ಟಮ್ನಲ್ಲಿ ಅಳವಡಿಸಿ ಇಡೀ ರಾಜ್ಯಕ್ಕೆ ಆ ಬೆನಿಫಿಟ್ ಸಿಗೋಂಗೆ ಮಾಡ್ತೀವಿ. ಆ ಡೌಟ್ ಕ್ಲಾರಿಫೈ ಮಾಡೋಂಗೆ ನಾವು ಮಾಡ್ತೀವಿ. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಈ ಹತ್ತು ದಿವಸ ತಾಳ್ಮೆಯಿಂದ ಕೆಲಸ ಮಾಡಿ, ನಿಮ್ಗೆ ಕೊಟ್ಟಿರೋ ಜವಾಬ್ದಾರಿ ನಿರ್ವಹಿಸಿ. ನಾವೆಲ್ಲ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ದೀವಿ, ಅದು ಯಶಸ್ವಿ ಮಾಡೋಣ ಅಂತ ನಿಮ್ಮೆಲ್ಲರ ಸಹಕಾರದಿಂದ ಮಾತ್ರ ಅದಾಗುತ್ತೆ. ಹಾಗಾಗಿ I request every one of you to discharge your duties in accord with the instruction.
ಅಷ್ಟೇ. Thank you. Outside family ಅವರಿಗೆ ಮಾತ್ರ ಅದರದ್ದು ಅದರ್ ಆಪ್ಷನ್.
ಅದೇ ಸರ್, ನಾನು ಅದು ಸಬ್ಮಿಷನ್ ಸರ್, ಅದರ್ಸ್ ಅಂತ ಕೊಟ್ಬಿಟ್ರೆ.
I think we have discuss this.
We discuss, sir, but the this thing was ladies ಅದು ಬಂದ್ರೆ ಅದರ್ಸ್ ಅಂತ ಬೈ ಮಿಸ್ಟೇಕ್ ಸೆಲೆಕ್ಟ್ ಮಾಡಿದ್ರೆ ಅವ್ರ ಕಾಸ್ಟ್ ಕ್ಯಾಪ್ಚರ್ ಆಗುತ್ತೆ.
Single mother ಬಂದ್ರೆ ಹೇಗೆ ಬರ್ತಾರೆ?
ಸಿಂಗಲ್ ಮದರ್ ಅಂದ್ರೆ ಅವ್ರದ್ದು only the person, that boy we are considering as S C family, and single ಮದರ್ಗೆ we told self declaration ಅಥವಾ ಆ ಟೈಮಲ್ಲಿ ನೋಡ್ಕೊಳ್ಳೋಣ.
ಹೌದು, ಆ ಟೈಪ್ single mother when it comes.
No, the single single mother also, if she is uh, from different caste, what caste she has to mention?
Sir, for them we thought will take self declaration ಅಲ್ಲಿ ತಗೊಂಡು.
No, she has to mention others only. Others only. Others only.
Others only you have to mention.
ಹೌದು,
ಆವಾಗ that will not,
Okay sir, we will give it, sir.
Data ಕೊಡ್ಬೇಕಲ್ಲ.
no, will it will it become a scheduled caste family? No.
No,
No, but if uh, no, no, no. If father is already uh, S C and S C caste certificate is already there, it is children will become S C.
No, that is okay.
Head count will be taken.
Suppose if the husband is dead, there is single parent, mother, she, yes,
Head of the family will be mother. Mother can show uh, other other thing, but children, ah,
yeah, of course, inherits the father's, uh,
father
father's caste.
but the family will be, it's non-S C family.
non S C.
ಹೌದು.
ಸರ್, ಇದು ಲಾಸ್ಟ್ ಕ್ವಶನ್. ಇದು ಏನಂದ್ರೆ ನಮ್ಮ ಮೋಸ್ಟ್ಲಿ ನಮ್ಮ ಜಿಲ್ಲಾ ಅನ್ಸುತ್ತೆ, ಸರಿಪಡಿಸ್ಕೋಬೇಕು, ಗೊತ್ತಿಲ್ಲ. ಇದು ಕೆಲವು ನಗರಗಳಲ್ಲಿ ನಾವು ಆ, ಇದನ್ನ ಡೇಟಾ ಸಂಗ್ರಹಿಸೋದಕ್ಕೆ ಹೋದಾಗ ಅಲ್ಲಿ ಆ ನಗರ ಬಡಾವಣೆ ಅಥವಾ ವಾರ್ಡ್ ಬರ್ತಾ ಇಲ್ಲ, ಅಲ್ಲಿ ವಿಲೇಜ್ ನೇಮ್ ಅನ್ನ ಕೇಳ್ತಾ ಇದೆ. ಸೊ ಹಾಗಾಗಿ ಇದನ್ನ ಹೇಗೆ ರೆಕ್ಟಿಫೈ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಸರ್. ಸೊ ಅದು ಅವ್ರಿಗೆ ಆಕ್ಚುಲಿ ಟೌನ್ ಅಲ್ಲಿ ಹೋದಾಗ ಸರ್ವೆಗೆ ಅಲ್ಲಿ ಟೌನ್ ಲಿಮಿಟ್ ಟೌನ್
ಅದೇನಿಲ್ಲ, ಬ್ಯಾಕ್ ಎಂಡ್ ಅಲ್ಲಿ ಅದರ್ಸ್ ಅಂತ ಕೊಟ್ಬಿಡ್ತೀವಿ ಆ ವಿಲೇಜ್ ಇದ್ರಲ್ಲಿ, ಅವ್ರು ಅದರ್ಸ್ ಅಂತ ಟೈಪ್ ಮಾಡಿ ಕಂಟಿನ್ಯೂ ಮಾಡ್ತಾರೆ.
ಓಕೆ ಸರ್. ಆಮೇಲೆ ಕೆಲವು ಕಡೆ ಎರರ್, ಎರಡು ಕಡೆ ಎರರ್ ಆಗಿದೆ. ಎಲ್ಲ ಡೇಟಾವನ್ನ ತಗೊಂಡು ಸಂಗ್ರಹ ಮಾಡಿದಾದ್ಮೇಲೆ ಸರ್ವೆ ಕಂಪ್ಲೀಟೆಡ್ ಅಂತ ಬರುತ್ತೆ, ಬಟ್ ಸಬ್ಮಿಷನ್ ಫೇಲ್ಡ್ ಅಂತ ಆಗಿದೆ.
ಅದು ಪ್ರಾಬಬ್ಲಿ ಅವ್ರ ಫೋನಲ್ಲಿ ನೆಟ್ವರ್ಕ್ ಇಲ್ಲ ಅಂದ್ರೆ ಹಂಗಾಗತ್ತೆ.
Network.
ಅವಾಗ ಅವ್ರು ಆಫ್ಲೈನ್ ಮೋಡ್ ಹೋಗಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಅದು ಸುಮಾರು ಕಡೆ ಆ ಥರ ಬಂದಿದೆ, ನಾವು ಅಡ್ರೆಸ್ ಮಾಡಿದೀವಿ ಅವ್ರಿಗೆ ಹೇಳಿ. ಅದೇನಾಗತ್ತೆ, ಇವರು ಇಂಟರ್ನೆಟ್ ಇದೆ ಅಂತ ಕಂಟಿನ್ಯೂ ಮಾಡ್ಕೊಂಡು ಹೋಗಿರ್ತಾರೆ, ಮಧ್ಯದಲ್ಲೆಲ್ಲೋ ನೆಟ್ವರ್ಕ್ ಡ್ರಾಪ್ ಆಗಿರುತ್ತೆ. ಆ ಟೈಮಲ್ಲಿ ಆಫ್ಲೈನ್ ಅಂತ ಮಾಡ್ಕೊಂಡು ಮಾಡ್ಬೋದು. ಬಟ್ ಆ ಥರ ಸ್ಪೆಸಿಫಿಕ್ ಎಲ್ಲೂ ಎರರ್ ಬರ್ತಾ ಇಲ್ಲ. ಅಂದ್ರೆ ಇಂಟರ್ನೆಟ್ ಇದ್ರೆ, internet ಇಲ್ಲ ಅಂದ್ರೆ ಅವ್ರು ಆಫ್ಲೈನ್ ಅಲ್ಲೇ ಮಾಡಬೇಕು, ಅದು ಸಬ್ಮಿಟ್ ಮಾಡಬೇಕು.
Okay okay thank
ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ ಸರ್. ಅಂದರೆ ನಿನ್ನೆ ನಾವು ಎಂ ಪಿ ಮನೆಗೆ ಹೋಗಿದ್ವಿ. ಎಂ ಪಿ ಸರ್ ಮನೆಗೆ ಹೋದಾಗ ಅವ್ರದ್ದು ಒಂದು ಕೈಗಾರಿಕೆ ಇದೆ, ಪ್ಲಸ್ ಬಂಕ್ ಇದೆ, ಮತ್ತೆ ಒಂದು ಸ್ಕೂಲ್ ಇದೆ, ಶಾಲೆ ಸರ್. ಅದು ಬಂದು ಒಂದೇ ಆಪ್ಷನ್ ಬರ್ತಿದೆ, ಮತ್ತೆ ಮೂರು ನಾಲ್ಕು ಥರ ಮಾಡಬಾರ್ದು.
ಮಲ್ಟಿಪಲ್ ಆಪ್ಷನ್ಸ್
ಹೌದು
ಇತರೆ ಅಂತ ಹಾಕಿ ಎಂಟ್ರಿ ಮಾಡ್ಬೋದಾಗಿತ್ತು ಎಲ್ಲಾನು.
ಸರ್. ಈ ಥರ ಅಂದರೆ ಒಂದು ಈ ಥರ ಮಾತ್ರ ಬರುತ್ತೆ ಸರ್, ಬೇರೆ ಏನು ಬರೋದಿಲ್ಲ ಸರ್.
ಅಲ್ಲ, ಅದರ್ಸ್ ಅಂದ ತಕ್ಷಣ ಎಂಟ್ರಿ ಮಾಡ್ಲಿಕ್ಕೆ ಒಂದು ಕಾಲಮ್ ಓಪನ್ ಆಗುತ್ತೆ, ಓಪನ್ ಆಗುತ್ತೆ.
ಇಲ್ಲ ಇಲ್ಲ, ಬರ್ತಿಲ್ಲ ಸರ್, ಓಪನ್ ಆಗ್ತಿಲ್ಲ ಸರ್.
Okay, will give.
ಮತ್ತೆ ನಾವು ಸರ್ ನಾವು ಆಫ್ಲೈನ್ ಮಾಡಿದ್ರು ಏನಾಗುತ್ತೆ ಅಂದರೆ, ನಾವು ಲಾಸ್ಟಲ್ಲಿ ಬಂದಾಗ ಅದೇನಾಗುತ್ತೆ ಅಂದರೆ, ಓ ಓಕೆ, ಸೆಲೆಕ್ಟ್ ಆಗ್ತಿಲ್ಲ ಸರ್, ಓಕೆ ಆಗ್ತಿಲ್ಲ, ಅದು ಹೋಮ್ ಪೇಜಿಗೆ ಹೋಗ್ತಿದೆ ಸರ್.
ಅದು ಓಕೆ.
ನೆನ್ನೆ
ಆಮೇಲೆ ನಿಮ್ಗೆ ನೆಟ್ ಬಂದಾಗ ಸಿಂಕ್ ಆಗಿ, ಯಾಕಂದ್ರೆ ನಮಗೆ ಆಫ್ಲೈನ್ದು ಬರ್ತಾ ಇದೆ ಸುಮಾರು ಡೇಟಾ.
ಇಲ್ಲ ಸರ್, ಸಿಂಕ್ ಆಗಿಲ್ಲ ಸರ್. ನೆನ್ನೆ ಹರೀಶ್ ನೆನ್ನೆ ಇದು ಕಳಿಸ್ಕೊಡಿ ಸರ್ ಹರೀಶ್ ಹತ್ರನೇ.
ಮತ್ತೆ ಕೆಲವು ಊರುಗಳು ತೋರಿಸ್ತಾ ಇಲ್ಲ ಸರ್ ಅಲ್ಲಿ ವಿಲೇಜ್ಗಳ.
ವಿಲೇಜಸ್ ಡಿಸ್ಪ್ಲೇ ಆಗ್ತಾ ಇಲ್ಲ.
ವಿಲೇಜ್ ಹೆಸರು ಕೊಡು.
ನೆಕ್ಸ್ಟು ಲಾಸ್ಟಲ್ಲಿ ಇ ಸೈನ್ ಮಾಡುವಾಗ ಎರರ್ ಅಂತ ಬರ್ತಾ ಇದೆ ಸರ್. ತುಂಬ ಸುಮಾರು ಬೆಳಿಗ್ಗೆಯಿಂದ ಒಂದು ಹತ್ತು ಸಲ ಫೋನ್ ಮಾಡಿದ್ದಾರೆ. ಎಷ್ಟು ಸಲ ಮಾಡಿದ್ರು.
ಅಲ್ಲ, ನಾವು ಅದಕ್ಕೆ ಆದಷ್ಟು ನೀವು ಫಿಸಿಕಲ್ ಸೈನ್ ಇದಕ್ಕೇನೆ ಕನ್ಸೆಂಟ್ ತಗೊಳ್ಳಿ.
ಹಾಂ,
ಈ ಸೈನು ಅವ್ರ ಆಧಾರ್ ನಂಬರು ಮತ್ತೆ ಅವ್ರ ಫೋನ್ ನಂಬರ್ ಎರಡು ಸಿಂಕ್ ಆಗಿರ್ಬೇಕು. ಎಷ್ಟೊಂದು ಜನದ ಆಧಾರ್ ನಂಬರು ಅವರ ಡೇಟಾ ಆಪರೇಟರ್ದು ಯಾರ್ದೋ ಇರುತ್ತೆ. ನೀವು ಫಿಸಿಕಲ್ ಫೈಲಿಗೆ ಕನ್ಸೆಂಟ್ ಸೈನ್ ಹಾಕ್ಸ್ಕೊಂಡು ಅಪ್ಲೋಡ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ ಅಲ್ಲಿ ಸರ್.
ಮತ್ತು ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದಕ್ಕೆ ಇ ಸೈನ್ ಅಪ್ಲಿಕೇಶನ್ ನಂಬರ್ ಬರ್ತಾ ಇಲ್ಲ ಸರ್ ಅಲ್ಲಿ.
ಅದು ಸಾಲ್ವ್ ಆಗಿದೆ. ತಾಲೂಕಾ ನೇಮ್ ಎಲ್ಲೆಲ್ಲಿ ಬಂದಿಲ್ಲ ಅಲ್ಲಿ ಬಂದಿಲ್ಲ ಅದು ಅಪ್ಲಿಕೇಶನ್ ನಂಬರು.
ಹಾಂ ಹಾಂ ಹಾಂ.
ಈಗ ಅದು ಸಾಲ್ವ್ ಆಗಿದೆ ಅದೆಲ್ಲ.
ಸೊ
ಇಲ್ಲೇ ಕೌಂಟ್ ಆದ್ರೂ ತೊಂದರೆ ಇಲ್ಲ. ಅಲ್ಲಿ ಅವ್ರು ಯಾವ ರೇಷನ್ ಕಾರ್ಡ್ ಆ ಕುಟುಂಬದಲ್ಲಿ ಯಾರು ಹೆಸರಿರುತ್ತೆ ಅದು ಮಾತ್ರ ಕೌಂಟ್ ಆಗಿರ್ಬೇಕು. ಈಗ ರಿಮೂವ್ ಅಂತ ಹೊಡೆದ್ಬಿಟ್ಟು ನಾಳೆ ಮತ್ತೆ ರಿಮೂವ್ ತೆಗೀರಿ ಅಂತಂದ್ರೆ ಮತ್ತೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಈಗ ಮದುವೆ ಆಗಿ ಹೆಣ್ಮಗಳು ಬೇರೆ ಕಡೆ ಹೋಗಿದ್ದಾರೆ, ಅವರು ಹೀಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ.
ಮೊಬೈಲ್ ಮದುವೆ ಒಂದು
ಅವ್ರು ಹೇಳ್ತಾರೆ, ನೀವು ಎಂಟ್ರಿ ಏನೂ ಮಾಡಬೇಕು, ಆ್ಯಸ್ it is continue ಆಗುತ್ತೆ. ಅರ್ಥ ಆಯ್ತಾ? ಡೆತ್ ಇದ್ದರೆ ಮಾತ್ರ ಎಂಟ್ರಿ ಮಾಡಿ, ಅಡಿಷನ್ ಏನಾದರೂ ಇದ್ದರೆ ಎಂಟ್ರಿ ಮಾಡಿ. ಯಾಕೆಂತಂದರೆ ಆಕೆ ಮದುವೆ ಆಗಿರೋ ಹೋಗೋ ಹೆಂಗ್ ಹೆಂಗಸು ಈ ಪ ಇಲ್ಲಿ ಕಂಟಿನ್ಯೂ ಆದರೆ ಅಲ್ಲಿ ಯಾವ ಆಕೆಗೆ ಜಾಗ ಇಲ್ಲ. ಅರ್ಥ ಆಯ್ತಲ್ಲ? ಹಾಗಾಗಿ ಅದು ಸಮಸ್ಯೆ ಏನಾಗಲ್ಲ. ನೀವು ಹಂಗೆ
ಸರ್, ಇನ್ನೊಂದು they want to misuse. ಇಲ್ಲೂ ಇಟ್ಕೊಂಡು ಅಲ್ಲೂ ಇಟ್ಕೊಂಡು ಸರ್ಕಾರ ಸೌಲಭ್ಯಗಳು ಈಗ ಸರ್ಕಾರಿ ತಾಲೂಕು ಇದಾಗಲ್ಲ.
ಬಟ್ ರೇಷನ್ ಕಾರ್ಡ್ನಲ್ಲಿ ಎಂಟ್ರಿನೇ ಆಗಲ್ಲ sir, because each every every individual ration card ಇದು ಆಧಾರ್ ನಂಬರ್ is entered, duplication ಗೊತ್ತಾಗ್ಬಿಡುತ್ತೆ.
ಆಗಲ್ಲ.
ಬಟ್ ಅಲ್ಲೂ ಎಂಟ್ರಿ ಏನಾದ್ರು ಮಾಡೋದು, ನಾವು ಇಲ್ಲಿ ಡೂಪ್ಲಿಕೇಶನ್ ಚೆಕ್ ಮಾಡ್ತೀವಿ. ಡಬಲ್ ಕಾರ್ಡ್ ಎಂಟ್ರಿ ಮಾಡ್ಲಿಕ್ಕೆ ಅವಕಾಶನೇ ಕೊಟ್ಟಿಲ್ಲ ನಾವು.
ರಿಪೀಟ್ ಚಾನ್ಸ್
ರಿಪೀಟ್ ಆಗಕ್ಕೆ ಚಾನ್ಸೇ ಇಲ್ಲ.
ನೋ ಚಾನ್ಸ್.
ಬಟ್ ಏನಂದ್ರೆ ರಿಮೂವ್ ಆಪ್ಷನ್ ಕೊಟ್ಬಿಟ್ರೆ ನಮ್ಗೆಲ್ಲ ರಿಮೂವ್ ರಿಮೂವ್ ಅಂತ ಹೊಡೆದ್ಬಿಟ್ರೆ ನಮ್ಗೆ ಆಮೇಲೆ ಸಮಸ್ಯೆ ಆಗುತ್ತೆ.
ಅವ್ರ ಕ್ವಶನ್ ಏನಂದ್ರೆ ಡೆತ್ ಅಂತ ಹಾಕ್ಬಿಡ್ತೀರಲ್ಲ ಅಂತ.
ಇಲ್ಲ, ನೀವು ಡೆತ್ ಅಂತ ಹಾಕ್ಬಾರ್ದು.
ಇಲ್ಲ, ನೀವು ಹಾಕೋದು ಬೇಡ, ಡೆತ್ ಅಂತ ಹಾಕೋದು ಬೇಡ.
ಕಂಟಿನ್ಯೂ ಮಾಡಿ ಸರ್.
ಅವ್ರು ಮದುವೆ ಆಗಿದ್ದಾರೆ ಅಂದ್ರೆ ನೀವು ಸುಮ್ಮನೆ ಇಟ್ಬಿಡಿ, ನಿಮ್ಮ ಪಟ್ಟಿನಲ್ಲೇ ಆಕೆ ಕಂಟಿನ್ಯೂ ಆಗ್ತಾರೆ. ಹಾಗಾಗಿ ಇನ್ನೊಂದು ಅವರು ಯಾವ ಗಂಡನ ಮನೆಗೆ ಹೋಗಿರ್ತಾರ ಅಲ್ಲಿರೋಲ್ಲ. ನಮ್ಗೇನೋ ಎಲ್ಲೋ ಒಂದು ಕಡೆ ಇದ್ರೆ ಆಯ್ತು.
ಶ್ರೀನಿವಾಸಪುರ ಮಾಸ್ಟರ್ ಟ್ರೈನರ್ ಸರ್. ಈಗ ಮಾರ್ನಿಂಗ್ ಎನ್ಯುಮರೇಟರ್ಸ್ ಒಂದು ವಿಲೇಜ್ಗೆ ಹೋಗಿ ಆ, ಊರನ್ನ ಆಯ್ಕೆ ಮಾಡೋ ಸಂದರ್ಭದಲ್ಲಿ P S number one one three ಅಂತ ಬೈಯಪ್ಪಲ್ಲಿ ಅಂತ ಬೈಯಪ್ಪಲ್ಲಿ ಟೂ ಟೈಮ್ಸು ಡಿಸ್ಪ್ಲೇ ಆಗ್ತಾ ಇದೆ ಸರ್. ಅದು ಅದು ಯಾವುದನ್ನ ಸೆಲೆಕ್ಟ್ ಮಾಡಬೇಕು ಅಂತ ಅವರು ಕನ್ಫ್ಯೂಸ್ ಆಗ್ತಾ ಇದೆ ಸರ್.
ಅಲ್ಲ, ಅದ್ರಲ್ಲಿ ಏನಾದ್ರು ಎರಡು ಬೂತ್ ಏನಾದ್ರು ಆಯ್ತಾ ಸರ್?
ಇಶ್ಯೂ ಆಗಿ ಅಡ್ವಾಂಟೇಜ್
ಅಲ್ಲ, ಅದು ಏನಾಗುತ್ತೆ ಅದು ಸ್ವಲ್ಪ ಒಂಚೂರು ಒಂದು ಸಣ್ಣ ಒಂದು ವಿಡಿಯೋ ಮಾಡ್ಬೇಕಾದ್ರೆ ಬಿಡ್ತೀವಿ ಸರ್, ಸೊ that ಯಾವ ರೀತಿ.
ಅದು ಫೋನ್ ನೆಟ್ವರ್ಕ್ ಈ ಎಫ್ ಎ ಕ್ಯೂದೆಲ್ಲ ವಿಡಿಯೋಸ್ ಮಾಡ್ತಾ ಇದೀವಿ ಸರ್ ಈ ಥರ F A Qs ಎಲ್ಲ beginning will give an YouTube video so that regularly asked questions.
ಮತ್ತೆ sir, Sir, Aadhaar ನಂಬರನ್ನು ನಾವು ಎಂಟ್ರಿ ಮಾಡೋ ಸಂದರ್ಭ.
ನಮ್ಮ ತಂದೆ ತಾಯಿ ಬುಡಕ ಜಂಗಮ ಬರ್ಸ್ಬಿಟ್ಟಿದ್ದಾರೆ.
ಅವ್ರದ್ದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆಯಾ?
ಇಲ್ಲ ಸರ್.
ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ, ರೇಷನ್ ಕಾರ್ಡ್ ಇದೆಯಾ?
ಇಲ್ಲ ಸರ್, ರೇಷನ್ ಕಾರ್ಡ್ ಇಲ್ಲ.
I D card ಮೇಲೆ ಎಂಟ್ರ್ ಮಾಡ್ತೀವಿ.
ಅದೇ ಆಧಾರ್ ಕಾರ್ಡ್ ಇದೆ ಸರ್.
ಆಧಾರ್ ಕಾರ್ಡ್ನಲ್ಲಿ ಎಂಟ್ರ್ ಮಾಡ್ತೀವಿ.
ಎಲ್ಲ ಬೈಕ್ಲೂರಿದೆ ಸರ್.
ಆವಾಗ ಈ ನೂರೊಂದು ಪಟ್ಟಿನಲ್ಲಿ ಯಾವುದಿದ್ರೆ ಅದು ಸೇ ಎಂಟ್ರ್ ಮಾಡಿ.
ಹ್ಞೂ. ಎಂಟ್ರಿ ಮಾಡಬೇಕಾ ಸರ್? Thank you sir.
ಇಲ್ಲದೆ ಇರೋದು ಹೇಳಿದ್ರೆ ಅದು ತಗೊಳ್ಳಲ್ಲ.
ಇದೆ ಸರ್.
ಇದ್ರೆ ಅದನ್ನ ಎಂಟ್ರ್.
ಬೇರೆ ಯಾವ್ದು ಇಂಟರ್ನೆಟ್ ಸರಿಯಾಗಿ ಸಿಗುದಿಲ್ಲ. ಸೊ ರಿಲಯನ್ಸ್ ಯಾರ್ದಾದ್ರು ಇದ್ರೆ ಬೇಕಾದ್ರೆ ಹಾಟ್ಸ್ಪಾಟ್ ರಿಕ್ವೆಸ್ಟ್ ಮಾಡ್ಕೊಂಡು ಬೇಕಾದ್ರೆ ಮಾಡಿ.
ಕ್ಲಾರಿಫಿಕೇಶನ್ಸ್.
Sir, ಅದೇ ಆಫ್ಲೈನ್ ಮೋಡಲ್ಲಿ ಆರಾಮಾಗಿ ಮಾಡ್ಬೋದು ಸರ್ ಅದು. ಬಟ್ ಅಂದರೆ ಅವಾಗ ಏನು ಫೆಚ್ ಆಗಲ್ಲ. ನೀವು ರೇಷನ್ ಕಾರ್ಡ್ ನೀವು ರೇಷನ್ ಕಾರ್ಡ್ ಅಥವಾ ಆಧಾರ್ ನಂಬರ್ ಎಂಟರ್ ಮಾಡ್ತಾ ಹೋಗ್ಬೇಕಷ್ಟೇ.
ಎಲ್ಲ ಎಂಟ್ರಿ ಮಾಡಬೇಕು.
ನಿಮ್ಗೇನು ಪ್ರೀ ಫೆಚ್ ಡೀಟೇಲ್ಸ್ ಏನು ಸಿಗಲ್ಲ.
Sir, ration card number ಹಾಕ್ತೀವಲ್ಲ sir, open ಆಗಲ್ಲ ಆನ್ಲೈನಲ್ಲಿ, ಹಾಂ, ಆಫ್ಲೈನಲ್ಲಿ.
ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ ಅದು, ಆ್ಯಡ್ ಮೆಂಬರ್ ಪೇಜ್ಗೆ ಹೋಗುತ್ತೆ.
ಆಫ್ಲೈನ್ ಅಲ್ಲಿ
ಹಾಂ ಸರ್.
ನೀವು ಎಲ್ಲರನ್ನೂ ಆ್ಯಡ್ ಮಾಡ್ಬೇಕು ಅವಾಗ.
ಓ, ಎಲ್ಲರೂ.
ನಾವು ಆಮೇಲೆ ಚೆಕ್ ಮಾಡ್ಕೋತೀವಿ, ನೀವು ಎಂಟ್ರಿ ಮಾಡಿರೋ ರೇಷನ್ ಕಾರ್ಡ್ ನಂಬರ್ ಸರಿನಾ, ಅವ್ರ ಹೆಸ್ ಅವ್ರ ಎಲ್ಲರ ಹೆಸರುಗಳು ಸರಿನಾ.
ಅವ್ರ ಆಧಾರ್ ನಂಬರ್ ಕರೆಕ್ಟಾ ಇಲ್ಲ ನಾವು.
ಈಗ ಆಫ್ಲೈನ್ ಮೋಡಲ್ಲಿ ಏನು ವೆರಿಫೈ ಆಗಲ್ಲ. ಹಂಗಂತ ಮಾತ್ರ ನೀವು ಏನೇ ಬೋಗಸ್ ಎಂಟ್ರಿ ಮಾಡಿದ್ರು ಅವರು ನಮ್ಗೆ ಆಮೇಲೆ ಅಲ್ಲಿ ಗೊತ್ತಾಗತ್ತೆ, ಇದು ಬೋಗಸ್ ಎಂಟ್ರಿನಾ ಇಲ್ಲ ಇದು ಕರೆಕ್ಟ್ ಎಂಟ್ರಿನಾ.
ಅಥವಾ ಡೂಪ್ಲಿಕೇಶನ್ ಏನಾದ್ರು.